ಅತ್ತಿ, ಇಲ್ಲಿ ನೋಡು ನಾನು ಏನ್ ತಂದೀನಿ. ಏ, ನಾನು ನೋಡ್ಲಿ ಇಲ್ಲಿ ಏನ್ ತಂದಿ ನೋಡಿಲ್ಲಿ. ಸಮಯವು ಅಲ್ಲಿ ಇಟ್ಕೊಂಡು ಪೂಜೆಗೆ ಅತ್ತಾಗಿತ್ತ ಕುಂತ್ರೆ ತಾಳಿ ಕಟ್ಟಕತ್ರಲ್ಲ, ಅಲ್ಲಿ ಸೀರೆ ಪರಿಗೆ ಸರಗಿಗೆ ಹತ್ತತೆ, ಆ ಕಡೆ ಸೈಡ್ ಗಿಡ್ರಿ ಅಂತ ಅಂದ್ರ ಆ ಪೂಜಾರಿ. ಅವು ಎರಡು ಅತ್ತಾಗ ಮೂಲಿ ಕಡೆ ಇಟ್ರವ ಇವನ. ಎಲ್ಲರೂ ಮುಂದ್ ನೋಡಿ ತಾಳಿ ಕಟ್ಟಲ್ಲೇ ಲಕ್ಷ್ಯ ಇತ್ತು. ಈ ಸಮಯದ ಕಡೆ ಯಾರಿಗೂ ಲಕ್ಷ್ಯ ಇರ್ಲಿಲ್ಲ. ನಂದೇನಲ್ಲಿರುತ್ತ, ಮುತ್ತೈದೆರ್ದಿರುತ್ತ ಮುಂದ ಕಾರ್ಯಕ್ರಮ. ನಾ ಹಗೂರ್ ಕೈ ಹಿಂದ್ ಕುಂತೆ. ಇಲ್ಲ ಕುಂತಿಯಮ್ಮ ಅಂತ ಕೇಳಿದ್ರು ಒಂದ್ ನಾಲ್ಕು ಮಂದಿ. ಯವ್ವ, ಮುತ್ತೈದೆರ್ದಿರುತ್ತವ, ನಂದೇನಿರುತ್ತ, ದೂರ್ಲಿಂದ ಕಣ್ ತುಂಬಾ ನೋಡ್ತವ, ಇಲ್ದಕ್ಕ ಇಲ್ಲಿ ಕುಂತೀನಿ ಅಂತಂದೆ. ಅಂದಕ್ಕೆ ಹಂಗ ಸರ್ಕೊಂತ ಸರ್ಕೊಂತ ಸಮಯ ಕೈ ಹಾಕಿ ಹಂಗ ಇಟ್ಕೊಂಡು ಒಟ್ಟನ ನೋಡು, ಹಚ್ಚಿದ ದೀಪ ಹಚ್ಚಿದಂಗ ಅದವ. ನಮ್ಮನೆ ದೀಪ ಬೆಳಗಲಂತ ಹಂಗ ಹಿಡ್ಕೊಂಡು ಓಡೆ ಬಂದಿತ್ತು ಮಂದಿ. ನೋಡಿ ನೋಡಿಲಿ. ಅತ್ತಿ, ನಾನು ಹಂಗೆ ಆರತಿ ಮಾಡಕ್ಕೆ ಕೈಯಾಗ ಕೊಟ್ರ ಮುತ್ತೈದೆಯರು ಆರತಿ ಮಾಡ್ರಿ ಒಂದ್ ಐದ್ ಮಂದಿ ಅಂತೇಳಿ. ಎಲ್ಲಾರು ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತಂದು ಆರತಿ ಮಾಡಿದ್ರು. ನಾ ಬೇಕಂತ ಕಡೇಕ ಆರತಿ ಮಾಡಂತಡಿ ಅಂತ ಅಲ್ಲೇ ನಿಂತೆ. ಎಲ್ಲಾರ್ದಾತು, ನಾನು ಕಡೆಯಕ್ಕೆ ಇಸ್ಕೊಂಡೆ. ಆರತಿ ಮಾಡಿದ್ನೆ, ನನ್ನ ಕೈಯಾಗ ಇತ್ತದ. ಆಮೇಲೆ ಯಾರು ಇದ್ದಿದ್ದಿಲ್ಲ ಇಸ್ಕೊಳಕ, ನಾನ ಕಡೆಕಿದ್ನಲ್ಲ. ಅವ್ರು ಮುಂದ್ ನೋಡಿ ಅದು ಇದು ಅಂತ ಏನೇನೋ ಮಾತಾಡ್ತಿದ್ರು. ಹಂಗ ಹಿಂದಕ್ಕೆ ಸರ್ಕೊಂತ ಹಿಂದಕ್ಕೆ ಸರ್ಕೊಂತ ನಾನು ಹಂಗ ಬೆಲ್ಲಕ್ಕ ಓಡಿ ತಗೊಂಡು ಓಡೆ ಬಂದ್ಬಿಟ್ಟಿನಿ. ಇಲ್ಲಿ ನೋಡು ಆರತಿ ತಟ್ಟೆ. ಮತ್ತೆ ಇದು ಕುಂಕುಮ ಭರಣಿದು, ಇದು ಬೆಳೆದು ಇದನ್ನ ಯಾವಾಗ ತಗೊಂಬಂದಿಲ್ಲ? ಅಯ್ಯ ಅತ್ತಿ, ಎಲ್ಲ ಮತ್ತೆ ಇವನ್ನ ಇಟ್ಟು ವಾಪಸ್ಸು ಹೋದ್ನಿ. ಹೋಗಿ ಹೆಣ್ಮಕ್ಳಿಗೆ ಕುಂಕುಮ ಕೊಡ್ತಾರಲ್ಲ, ಅರ್ಶಿನ ಕುಂಕುಮ ಹೂ ಉಡಿ ಕೊಟ್ಟು ಬಂದಿರ್ತಾರಲ್ಲ, ತಾಳಿ ಕಟ್ಟ ಹೊತ್ನ್ಯಾಗ ಕೊಡ್ತಾರಲ್ಲ, ಅವಾಗ ಕೊಟ್ರು. ಕೊಟ್ಟು ಅಲ್ಲಿಟ್ರು. ಅದನ್ನ ಹಂಗ ಎಸ್ಕೇಪ್ ಮಾಡ್ಕೊಂಡು ತಗೊಂಡ್ ಬಂದ ಬಿಟ್ಟೆ. ಹ್ಞೂ, ನಾನು ಚರಿಗೆ ಹಂಗ ಮಾಡಿದ್ಲೆ. ಆ ಪೂಜಾರಿ ಅದನಲ್ಲ, ಅದೆಂತ ಅಮ್ಮ ಒಬ್ಬ ಪೂಜಾರಿ ಇದ್ದಿದ್ದಿತ್ತ ಅದು. ಅಲ್ಲ, ಮುಂದೆ ಚರಿಗೆ ಇಟ್ಟಾನ. ನಾನು ಅಯ್ಯಯ್ಯ ಪೂಜಾರಪ್ಪ, ಅದು ಚರಿಗೆ ನೀರು ಉಳಿಗಿಲ್ಲ ಹೋಯ್ತ ತಾಯಿಲ್ಲ, ಅಲ್ಲಿ ಒಳಗಡೆ ಇಡ್ತೀನಿ ಅಂದೆ. ಹ್ಞೂ ಯಮ್ಮ, ಒಳಗಿಡು ಅಂತ ಕೊಟ್ಟ. ಹಂಗ ಸರಗ್ನ ಮುಚ್ಕೊಂಡು ತಗೊಂಡು ಒಟ್ಟನೆ ಯಾರಿಗೂ ಕಣ್ಣಿಗೆ ಕಾಣ್ಲಾರ್ದಂಗ ಮೆಲ್ಲಕ್ಕೆ ಓಡಿ ಬಂದು ಇಟ್ಬಿಟ್ಟೆ. ಚರಿಗೆ ಫಸ್ಟ್ ಬಂತು, ಸಮಯದಿಂದ ಬಂತು. ನೀನು ಬೇಷ ತಗೊಂಬಂದಿ ಬಿಡ್ಲೆ. ಅಂತೂ ಇಂತೂ ನಮ್ಮ ಮನೆಗೆ ಬೇಕಾದಂಗ ಬೆಳ್ಳಿ ಸಾಮಾನು ಅದು. ಈ ಕಾಲದಾಗ ಎಲ್ಲರ ಬೆಳ್ಳಿ ಕೊಳ್ಳ ಕಾಲ ಐತಂದ್ಲೆ. ಏನಿಲ್ಲ ಅಂದ್ರು ಬರಬ್ಬರಿ ಆ ಚರಿಗೆ ಅವು ಇವು ಅಂದ್ರೆ ಏನು ಒಂದು 2 ಲಕ್ಷ ರೂಪಾಯಿ ಆಗಿದಿತ್ತ ಅಲ್ಲ? ಅಲ್ಲ ಅತ್ತಿ, ತಗೊಂಬರೋದೇನ ತಗೊಂಬಂದಿವಿ. ಇವು ಬರಬ್ಬರಿ 2 ಲಕ್ಷ ಅಕ್ಕವ ಇನ್ನೊಟ್ಟಕ್ಕವ ಗೊತ್ತಿಲ್ಲ. ಆದ್ರ ಅವ್ರ ಏನಾರ ಬೆಳ್ಳಿ ಸಾಮಾನು ಹಿಂಗ್ ಕಳುವಾಗ್ಯಾವ ಅಂತಂದು ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ರೆ, ಅದೇನ ನಾಯಿ ಹಿಡ್ಕೊಂಡ್ ಬರ್ತಾರಲ್ಲ, ಹಂಗೇನಾರ ಹಿಡ್ಕೊಂಬಂದ್ರೆ ಏನ್ ಮಾಡ್ಬೇಕ ಅತ್ತಿ? ನಾಯಿ ನಮ್ಮನ್ನ ಅಡ್ರಗ್ಗಂತ ಹಿಡ್ಕೊಂಡ ಬಿಡುತ್ತಲ್ಲ. ಅಯ್ಯ ಹಡ್ಬಿಟ್ಟಿ, ತಲೆಗೇನ ಹಂದಿ ಲದ್ದಿ ಇಟ್ಕೊಂಡಿಯಾ ಏನ? ಹಿಂಡ ಮಂದಿ ಅಲ್ಲಿ ಎಷ್ಟು ಮಂದಿ ಅದಾರ ಗೊತ್ತನ? ನೋಡ್ದಿಲ್ಲ ಅಲ್ಲಿ ನಾನು ನೀನ್ ಅಂತಿದ್ರ ಮಂದಿ. ಅಷ್ಟು ಹಿಂಡ ಮಂದಿ ನಾಯಿ ಯಾರ್ದಂತ ಮೂಸ್ ನೋಡ್ಕೊಂತ ಹೋಗುತ್ತ? ಓಸು ಮನಿ ಮೂಸ್ ನೋಡ್ಕೊಂತ ಹೋದ್ರೆ ಯಾರ್ದಂತ ಹಿಡಿತಾರ ಪೊಲೀಸರು? ಆಮೇಲೆ ಆಕಿ ಹೆಂಗ ಕಂಪ್ಲೇಂಟ್ ಕೊಡ್ತಾಳ? ಮಗನ್ ಮಂದಿಗೆ, ಇದು ಮಗನ್ ಮದ್ವಿಗೆ ಮಂದಿನ ಕರ್ದಾಳ. ಮಂದಿನ ಕರ್ದದಕ್ಕ ಬಂದಾರ. ಈಗ ಕಳುವಾಗ್ಯಾವು ಹೌದು, ಆದ್ರೆ ಯಾರ ಮೇಲೆ ಅಂತ ಅಪವಾದ ಕೊಡ್ತಾಳ? ಕರ್ದಾರೆಲ್ಲರ ಮ್ಯಾಗು ನಮ್ಮ ಮನೆಯದು ಸಾಮಾನ್ ಬೆಳ್ಳಿ ಸಾಮಾನ್ ಕಳುವು ಮಾಡ್ಕೊಂಡು ಹೋಗಿರಿ ಅಂತ ಹೇಳಕ್ಕಾಗತ್ತೇನ? ಹಂಗ ಹೇಳಿದ್ರೆ ನಿನ್ ಮಗನ್ ಮದ್ವಿಗೆ ಯಾಕೆ ಕರೆಯಕ್ ಹೋಗ್ಬೇಕವ ಅಂತಾರ. ಆಮೇಲೆ ಮರ್ಯಾದಿ ಮರ್ಯಾದಿ ಪ್ರಶ್ನೆ. ಕಳದವು ಅಂದ್ರ ಒಪ್ತಾರ ಬಿಡು, ಹ್ಞೂ ಹೌದು ಹಿಂಡ್ ಮಂದಿ ಯಾರು ಕಳುವು ಮಾಡ್ರನ ಅನ್ಬೋದು. ಅರ್ ಯಾರನ್ನಂತ ಹುಡಿಕೊಂಡು ಹೋಗ್ಕಳ? ಯಾರ ಮೇಲೆ ಅಂತ ಅಪವಾದ ಕೊಡ್ತಾಳ? ಅವರು ಯಾರ ಮ್ಯಾಗಾರ ಅಪವಾದ ಕೊಟ್ರು, ಯವ್ವ ನಿನ್ ಮಗನ್ ಮದ್ವೆ ಬಂದು ನಾವು ಕಳತನ ಒರೆಸ್ಕೊಂಡ್ವೇನು ಅಂತ ಮಕ್ಕ ಮಕ್ಕ ಬಾಯಿ ಬಂದಂಗ ಬೈಯಂಗಿಲ್ಲೇನ? ಅಯ್ಯ, ಹೆಂಗ ಅನ್ನಕ್ಕಾಗತ್ತೆ? ನಿನ್ ಗೊತ್ತಾಗಲ್ಲ, ಕಳವು ಮಾಡಿದ್ದು ಅವ್ರಿಗೆ ಹೇಳಕ್ಕೂ ಆಗಲ್ಲ, ಕಂಪ್ಲೇಂಟ್ ಕೊಡಕ್ಕೂ ಆಗಂಗಿಲ್ಲ. ನಮಗಂತ ಬೆಳ್ಳಿ ಸಾಮಾನ ಅದು. ಇವನ ಹಂಗ ಮುಚ್ಚಿಡು. ಮತ್ತ ಈಗ ಅನ್ಕತ ತೆಗೆದಿಗದಿ ನಮ್ದು ಮನಿ ಪನಿ ಎಲ್ಲ ಕಟ್ಟಿ ಎಲ್ಲ ಆದ್ಮೇಲೆ ಇದನ್ನ ಬೇಷ್ ಇನ್ನೊಂದ್ಸಲ ಸ್ವಚ್ಛ ತೊಳಸಿ ಹೊಸ ಮಾಡಿಡಣ. ಅವಾಗ ಆಕಿ ಬದ್ಮಾಸಿ ಆಕಿನ ಆರತಿ ಮಾಡಕ್ ಕೈಯಾಗ ಹಿಡ್ಕೊಂಡ್ರು ಆಕಿದ ಆರತಿ ತಟ ಅಂತ ಗೊತ್ತ ಸಿಗಂಗಿಲ್ಲ, ಹಂಗ ಮಾಡ್ಬಿಡಣ. ಹೌದು ಬಿಡ ಅತ್ತಿ, ಸೊಸಿ ತಕ್ಕ ಅತ್ತಿ ನೋಡು. ಅಲ್ಲಲೇ ಅತ್ತಿಗ್ ತಕ್ಕ ಸೊಸಿ. ಹೌದು ಬಿಡ ಅತ್ತಿ, ಇಬ್ರು ಚಾರ್ಚ ಬೀಸ ಹಿಂಗ ಮಾಡ್ಕೊಂತ ಹೋದ್ರ ನಾವು ಜಗ್ಗಿ ಶ್ರೀಮಂತರಾಗೇ ಬಿಡ್ತೀವಿ. ತಗೋ ಬಡ ಬಡ ಅವನ ಅಲ್ಲಿ ಕಬ್ಬಣ ಪೆಟ್ಟಿಗೆ ಗಿಡು, ಕಬ್ಬಣ ಪೆಟ್ಟಿಗೆ ಇಟ್ಟು ನಡಿ ಊಟ ಮಾಡಕ್ ಹೋಗೋಣ. ಊಟ ಮಾಡ್ಸ್ಯಾರಂತ ಬಾ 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 ಊರೆಲ್ಲ ಘಮ್ ಅಂತ ಹಿಡ್ದತ್ ನೋಡು. ನಡಿ ಮತ್ತ ಉಳಿತಂದ್ರ ಒಟ್ಟು ತಗೊಂಬರಕ ಒಂದ್ ಡಬ್ರಿ ಪಬ್ರಿ ಒಯ್ಬಿಡ ಹಂಗ ಹಿಡ್ಕೊಂಡು ಹಂಗ ಅಲ್ಲೇ ಹಾಕಿಸ್ಕೊಂಡ್ ಬಂದ್ಬಿಡ. 2 ದಿವಸ ತಿನ್ನಕ್ಕಾಗಿರ್ಬೇಕು ನೋಡು, ಸಾರು ಏನೇನೋ ನೋಡಿ ಎಲ್ಲ ಏಸ್ ಒಂದ್ 4 ಡಬ್ರಿ ಹಿಡ್ಕೊಂಡ್ ಬಂದ್ಬಿಡು. ಹ್ಮ್ ಹ್ಮ್ ಆಯ್ತು ತಗೋತಿ, ಡಬ್ರಿ ತಗೊಂಡು ಅಲ್ಲಿ ಇಟ್ಟಿರ್ತೀನಿ. ಹಂಗಾದ್ರೂ ಉಳದ್ಮ್ಯಾಗ ಕೇಳ್ತಾರ ಯಾರು ಒಯ್ತಾರನ ಅಂತ, ಇಲ್ಲ ನಾನ ಹೋಗಿ ಹೇಳ್ತೀನಿ ರೇಣವಕ್ಕ ಉಳಿದ್ರ ಒಟ್ಟು ಕೊಡಯವ್ವ ಅಂತಂದು ಇಸ್ಕೊಂಡ್ ಬಂದ್ಬಿಡ್ತೀನಿ. ಈಡಗೆ ಮಾಡ್ಸ್ಯಾರ ತಗೋ, ಬೇಕಾದಂಗ ಉಳಿತೈತಿ. ಈಗ ನೋಡ್ದಿಲ್ಲ ಅಕ್ಕಿ ವಿಜ್ಜಿ ಅವರೆಲ್ಲರೂ ಅದಕ್ಕ ಕಾಯಕತ್ತಾರ, ಉಂಡು ತಿನ್ನೊಂದಿಟ್ಟು ಉಳಿದ್ರ ತಗೊಂಡ್ ಹೋಗ್ಬೇಕಂತ. ನಾವ್ಯಾಕ್ ಬಿಡೋಣ, ನಾವು ತಗೊಂಡ ಬರೋಣ, ನಡಿ ನಡಿ. ಅರೇ ಲಕ್ಷ್ಮಂದು ಅಕ್ಕ, ಅಂತೂ ಇಂತೂ ರೇಣವಂದು ಮಗಂದು ಲಗ್ನ ಆಯ್ತು. ಹುಷಪ್ಪ ಆತವ ಯವ್ವ ಬ್ಯಾಡದು. ಏನು ಒಂದು 4-5 ದಿವಸದಿಂದ ಅವ್ರ ಮನೆಗೆ ಕೆಲಸಕ್ಕೆ ಹೋದಂಗ ಆಗ್ಬಿಟ್ಟೈತ್ ನೋಡು. ಪುರ್ಸತ್ಗಿಲ್ಲ ದಣವ ಅಂದ್ರ ಅಂತ ದಣವಾಗೈತಿ. ಮೊದಲ ಮನೆಗೆ ಹೋಗಿ ಎಲ್ಲ ಸೀರೆ ಪಾರಿ ಬಂಗಾರ ಎಲ್ಲ ಬೀಚಿಟ್ಟು ಶಿಸ್ತ ನಿದ್ದೆ ಹೊಡಿತೇವ ಮೊದಲ. ಅಂದ್ರು ಏನೋ ಹೇಳ Laxmakka, ಆ ಬೀಗರ ಬದ್ಮಾಶಾರ ಒಂದು ಚೂರ ಅಲ್ಲ, ನಾವ್ ಇಷ್ಟ ಬಡ್ದಾಡಿ ಇದು ಮಾಡಕತ್ತೀವಿ, ಒಂಚೂರು ಎದ್ದ ಆರತಿ ಮಾಡಕ್ಕೂ ಒಲ್ಲೆಂತವು. ಅದೆಂತ ಬರೀ ಸಿಟನ್ನರ ಯವ್, ಸಿಟನ್ನರ ಆದ್ರೆ ಆರತಿ ಮಾಡ್ಬಿಡಂತಾರ. ಏನ್ ದಿಮಾಕು, ಏನ್ ದೌಲತ್ತು, ಏನ್ ತೋರಿಸ್ತಾವ ಯವ್ವ. ಈಗ ಹಿಂಗೈತೆ, ಏನ್ ಮುಂದೆ ಹೆಂಗೈತೆ ಏನಾರ ಏನೋ ಒಂದ್ ಕತಿ. ಆದ್ರ ಬೈಸಿ ಬೈಸಿ ಮಾಡ್ಕೊಂಡಳ, ಅವ್ರ ಏನಿದ್ರು ಇಲ್ ಬಿಡು ಇಲ್ ಬಿಡು ಅಂತಾಳ. ಈಗೇನಾಕಿ ಖುಷಿ ಚಂದ ಅನ್ಸುತ್ತ, ಮುಂದೆ ಹೆಂಗೈತೆ ನಮ್ಮ ಪಾಪ. ನನಗೆ ಯಾಕ ಮುಂದಿನ ಪಿಕ್ಚರ್ ಈಗ ಕಣ್ಮುಂದ್ ಬರತೈತಿ. ನಿನಗೇನಂತ ಪಿಕ್ಚರ್ ಕಣ್ಮುಂದ್ ಬಂತ್ಲೆ? ಏ ಹೌದ್ ಬಿಡ Laxmakka, ಪೂರ್ತಿ ಏನ್ ಅತಿ ಮತ್ತ. ಅದ್ರಾಗ ಪ್ರೇಮಿ ನೋಡ್ದೇನ, ಪ್ರೇಮಿನ ಅಯ್ಯ ತಾನ ಏನ ಮದ್ವಿದು ಬೀಗಸ್ತನ ಮಾಡಿದ ಇದು ಮಾಡ್ಯಾಳಲ್ಲ, ಎಲ್ಲರ ಮುಂದೆ ಹಂಗ ಬೀಗಾಕತ್ಬಿಟ್ಟ. ನಾನ ಬೀಗಸ್ತನ ಮಾಡಿದ್ದೆ, ನಾನ ಬೀಗಸ್ತನ ಮಾಡಿದ್ದೆ ಅಂತಂದು. ಅಯ್ಯ ಮಸು ಮುಸುಡಿಗೆ ಚಂದ ಬೀಗಸ್ತನ ಮಾಡಿಲ್ಲ, ಮುಂದೆ ಗೊತ್ತಾಗತ್ತಡಿ. ಎಲ್ಲಾರು ಶೇಣಿ ತುಂಬ ತುಂಬಿ ಪುಟ್ಟಿಗಟ್ಲೆ ಇಡ್ತಾರಲ್ಲ, ಅವಾಗ ಗೊತ್ತಾಗತ್ತ. ಏನ್ ಹಂಗ ನೋಡ್ತಾವ, ಯಾರಿಂದ ಅಡ್ಡಾಡೋದೇನು ಮಾಡೋದೇನು. ನಾವು ಕತ್ತಿ ಮಾಡಿದಾಗ 3-4 ದಿವಸ ಮಾಡಿದ್ದೆ ಏನ್ ಲೆಕ್ಕಕ್ಕಿಲ್ಲ. ಈಗ ನೋಡು ನಾ ಬೀಗಸ್ತನ ಮಾಡಿದೆ ಅನ್ನೋದು 4 ಕೊಂಬು ಮೂಡಿ ಮಂದಿ ಮುಂದೆಲ್ಲ ವಯ್ಯಾರ್ ಮಾಡ್ಕೊಂತ ಹೇಳಕತ್ತಿಲ್ಲ. ಇಂಥ ಸಿಟ್ಟು ಬಂದಿತ್ತು Laxmakka ನನಗ. ಈ ಮತ್ ಮಾಡ್ಸಿದ್ಲಲ್ಲ ಅಕ್ಕ ಸುಮ್ಮನದೀನಿ ಬೆಂಡ್ಲಿನ, ಆಮೇಲೆ ತಗೋತೀನಿ ಕೈನ. ಏ ಹೋಲ್ ಬಿಡ್ಲೆ, ಮತ್ತ ಬೀಗಸ್ತನ ತೋರ್ಸಾಳ, ಮತ್ತ ಮದುವೆ ಆತು ಖುಷಿಗೆ, ಮತ್ತ ಓಡಾಡಿ ಮಾಡಾಕತ್ತಾಳ ಅಂತಂದು ಎಲ್ಲಾರ ತೋರ್ಸ್ಕೋಬೇಕಲ್ಲ. ಮಾಡ್ಸಿದ್ದು ಕರೆ ಐತಿ. ಆದ್ರ ಹೌದು, ಈಕಿ ಬೀಗಸ್ತನ ಮಾಡ್ಸಾಳ, ರೇಣಕ್ ಏನಾರ ಕೊಟ್ಟಾಳ ಏನ್, ಅದಕ್ಕೆ ಇಷ್ಟು ಖುಷಿ ಅಂತ ಹೇಳಕತ್ತಾಳ. ಅರೆ ಹೌದು ಲಕ್ಷ್ಮಂದು ಅಕ್ಕ, ಇವ್ರಿಗೆ ಒಂದು ರೇಷ್ಮೆ ಸೀರೆ ಕೊಟ್ಟಾರಂತೆ, ಹಂಗೆ ಅರ್ಧ ತೊಲಿ ಬಂಗಾರನು ಕೊಟ್ಟಾರಂತೆ. ಹೌದಾ, ಇದು ನಮಗ್ ಗೊತ್ತೇ ಇಲ್ಲಲ್ಲ. ರೇಣವ ಒಂದು ಚೂರು ನಮ್ಮ ಮುಂದೆ ಹೇಳಿಲ್ಲ ನೋಡು. ಅಯ್ಯ ಇಂಥವೆಲ್ಲ ಯಾಕೆ ಹೇಳ್ತಾಳ, ಮಾಡಿಸ್ಕೊಳಕೊಂಡ ಬುಬಣಿ ಕರ್ಚಿಕೆ ಮಾಡಿಸ್ಕೊಂಡೆ, ಅಡಿಗೆ ಮಾಡಿಸ್ಕೊಂಡೆ, ಮಂಡಳ ಅದೆಲ್ಲ ಮಾಡಿಸ್ಕೊಂಡೆ, ಇವೆಲ್ಲ ಶಾಸ್ತ್ರಕ್ಕೆ ಏನೇನ್ ಬೇಕೆಲ್ಲ ಮಾಡಿಸ್ಕೊಂಡು ನಮ್ಮನ್ನ ಕತ್ತಿ ದಿಗಿಸ್ದಂಗೆ ದಿಗಿಸ್ಕೊಂಡ್ಲು. ಮತ್ತಿನ್ನೇನು ನಮ್ಗೊಂದು ಅದೊಂದು ಸೊಟ್ಟ ಪುಟ್ಟ 100-150 ರೂಪಾಯಿ ಸೀರೆ ಕೈಗಿಟ್ಟು ಕಳ್ಸಾಳ. ಏ ಹೋಲ್ ಬಿಡ್ಲೆ, ಅವ್ರು ಕೊಟ್ಟು ಸೀರೆಗೆ ನಾವೇನಾರು ಜೀವನ ಪರ್ಯಂತರ ಜೀವನ ಕಳಿತೀವಿ. ಅಯ್ಯ ನಮಗೆ ನಮ್ಮ ಗಂಡ್ರ ನಮ್ಮ ಮಕ್ಳು ತರಲ್ಲನ, ಹೋಲ್ ಬಿಡು. ಆಕೆ ಅಂತವ್ ಕೊಟ್ರ ನಾಳೆ ನಾವು ಅಂತವ ಕೊಟ್ರಾತು. ಅದು ಬಿಡು.
ಈಕಿ ಬೀಗ್ತಿ ಒಟ್ಟ ಎದ್ದು ಇದನ್ನ ಮಾಡ್ಲಿಲ್ಲ, ಆರತಿ ಮಾಡಕ್ ಹೋದ್ ಮಾಡ್ಲಿಲ್ಲ. ಆಮೇಲೆ ಆಕಿ ನೋಡ್ದೆನ ಮದ್ವೆಗ, ಅಲ್ಲ ಯಾರ ಮದ್ವೆಗ ಚಂದ ರೇಷ್ಮೆ ಸೀರೆ ಉಟ್ಕೊಂಡು ಅಂತ ಇರ್ತಾವ, ಅದ್ ಮೊಣಕಾಲ್ ಮ್ಯಾಲ ಇತ್ತವ ಬೀಗ್ತಿದ್, ಬಗ್ಗಿದ್ರ ಹಿಂದೆಲ್ಲ ಕಾಣ್ತಿತ್ ನೋಡು, ಹಂಗಿತ್ತು. ಆ ಗಂಡ ನೋಡಿನ ಇವತ್ತರ ಒಂದ್ ಚಂದಾಗಿ ಪೂರ್ತಿ ಪ್ಯಾಂಟ್ ಹಾಕೊಂಡಿದ್ದಿಲ್ಲ, ಆತು ಲಂಡ ಪ್ಯಾಂಟ್ ಹಾಕೊಂಡ್ ನಿಂತಿದ್ನ. ಅಲ್ಲ ಒಂದ್ ಬೀಗ್ರಿಲ್ಲ ಬಿಜ್ರಿಲ್ಲ, ಅಲ್ಲ ಹುಡುಗಿ ಗೆಳತರನಾರ ಕರ್ಕೊಂಡ್ ಬರ್ಬೇಕಿಲ್ಲ, ಯಾರಿಲ್ಲ. ಮೂರ್ ಮಂದಿ ಮೂರ ಬಟ್ಟೆ ಅನ್ನಂಗ್ ಬಂದ್ಬಿಟ್ಟವ್ ಮುಳುಗಳು. ಏ ಶಾಸ್ತ್ರಕರ ಒಂದಿಷ್ಟ್ ಮಂದಿನ ಕರ್ಕೊಂಡ್ ಬರ್ತಾರಿಲ್ಲ, ಏನ ಯವ್ವ ಇದೆಂತ ಬೀಗ್ರ ತಾಯಿ. ಆದ್ರೆ ಏನ ಅನ್ನ ನಮ್ಮ ಈತ ಅಡಿಗೆ ಭಾರಿ ಮಾಡಿಸಿದ್ನವ. ನನಗಿನ್ನ ಅಡಿಗೆ ಬಾಯಾಗ ಹಂಗ ಗಮ್ಮತ್ ಬರ್ತದೆ. ಎಷ್ಟು ನಮ್ನಿ ಐಟಮ್ಸ್ ಮಾಡ್ಸಿದ್ದ. ಸಿಹಿ ನೋಡ್ದೆನ ಲಕ್ಷ್ಮಕ್ಕ, ಸ್ವೀಟ್ ಎಷ್ಟು ಐಟಮ್ಸ್ ಮಾಡಿಸ್ಬಿಟ್ಟನ. ಯವ್ವ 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 ಯವ್ವ, ಯಾ ತಿನ್ಲಿ ಯಾದ್ ಬಿಡ್ಲಿ, ಯಾ ತಿನ್ಲಿ ಯಾದ್ ಬಿಡ್ಲಿ ನಂಗಾಗೈತಿ. ಅದಕ್ಕೆ ನಾನು ಹಂಗ ರೇಣಕ್ಕ ಹೋಗಿ ಹೇಳಬಿಟ್ಟೆ, ರೇಣಕ್ಕ ಇಷ್ಟಕ್ಕೊಂದ ಅಡಿಗೆ ಎಲ್ಲಿ ಖರ್ಚಾಕತಿ, ನನಗೊಂಚೂರು ಉಳಿದ್ರು ಕೊಡ್ತೀನ ಅಂತಂದೆ. ಪಾಪ ಆಕೇನು ಹ್ಞೂ ಅಂದ್ಲು ಬಿಡು. ಅಯ್ಯ ವಿಜ್ಜಿ ನಿನಗಿಲ್ಲಂತೆ ನಾನು ಉಳಿದ್ರು ಒಯ್ಯಿ ಕರ ಕೊಡ್ತೀನಿ ಅಂದ್ಲವ. ಹೋಗಿ ಆಮೇಲೆ ಲಾಸ್ಟ್ ಪಂಕ್ತಿಗೆ ನೋಡ್ತೀನಿ, ಡಬರಿ ಕೆದ್ರಿ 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 ನೀಡಾಕತ್ತಾರ. ಹ್ಞೂ ಅಯ್ಯವ್ವ, ನಾನು ಒಟ್ಟು ಮನೆಗೆ ಒಯ್ಯೋಣ ಅಂತ ಹೋಗಿದ್ನಿ, ನೋಡಿ ಒಟ್ಟು ಇತ್ತಂದ್ರೆ ತೊಗೊಂಡ್ ಹೋಗೋಣ ಅಂತ. ನಾ ಹೋದಾಗೂ ಡಬರೆಲ್ಲ ಖಾಲಿನ ಆಗಿತ್ತು. ಅರೆ ಹಾ, ನಾನು ಹೋಗಿದ್ದೆ. ನಾವು ಹೋದಾಗ ಅವ್ರಿಗೆ ಕೇಳಿದ್ವಿ, ನೀವು ಎಲ್ಲಾದ್ರೂ ಬಚ್ಚಿಟ್ಟಿದ್ದೀರಾ ಮದ್ಮಕ್ಳಿಗೆ ಅಂತಂದು, ನಮ್ಗೆ ಇದ್ರೆ ಒಂಚೂರು ಕೊಡಿ, ನಮ್ಮ ಮಕ್ಳು ಅದಾವ ಮನೇಲಿ, ನಮ್ಮ ಗಂಡಗೆ ನಾವು ಕೊಡಬೇಕು, ಒಂಚೂರು ಸ್ವೀಟ್ ಆದ್ರೂ ಕೊಡಿ ಅಂತ ಕೇಳಿದ್ವಿ. ಅವರು ಮದ್ಮಕ್ಳಿಗೆ ಇಲ್ಲ, ಇನ್ ನಿಮ್ಗೇನ್ ಕೊಡೋಣ ಹೋಗಿ ಅಂತ ಬೈಕ್ ಕಳ್ಸ್ಬಿಡ್ಬೇಕಾ? ಏನ ಅಡಿಗೆಲ್ಲ ಖಾಲಿ ಆಗಿತ್ತ? ಅಲ್ಲ ಎಷ್ಟಕ್ಕೊಂದ ಮಾಡ್ಸಿದ್ರು ಅದೇನ್ ಖಾಲಿ ಆತ? ಅಲ್ಲ ಲಕ್ಷ್ಮಕ್ಕ, ನೀನೊಳೆ ನಮ್ಮ ಊರಾಗ ಇಷ್ಟು ಚಂದ ಅಡಿಗೆ ಮಾಡಿಸ್ತಾರ ಯಾರು? ಇದ ಫಸ್ಟ್ ನಮ್ಮ ರೇಣಕ್ಕ, ರೇಣಕ್ಕನ ಗಂಡ. ಅಲ್ಲ ಅದು ವಾಸನೆ ಇಡೀ ಊರೆಲ್ಲ ಹಬ್ಬೈತಿ. ನಮ್ಮ ಊರಾಗ ಯಾರ್ದಾರ ಫಂಕ್ಷನ್ ಇತ್ತಂದ್ರ ಅವತ್ತು ಒಲಿ ಹಚ್ಚಲ್ಲ ಇಡೀ ದಿವಸ, ನೋಡ್ತಿ ಇಲ್ಲ. ಮುಂಜಾನೆ ನಾಷ್ಟಕ್ಕೂ ಅಲ್ಲೇ ಹೋಗ್ತಾರ, ಮಧ್ಯಾಹ್ನ ಊಟಕ್ಕೂ ಹೋಗ್ತಾರ, ರಾತ್ರಿಗೆ ಒಂದ್ ಮಾಡ್ಬೇಕಂದ್ರ ಉಳಿತಂದ್ರ ಅವ್ರ ಮನೆ ತೊಗೊಂಬಂದ್ ಅದನ್ನ ಕುದಿಸ್ಕೊಂಡ್ ತಿಂತಾರ. ಅಲ್ಲ ನಾವಾದ್ರೂ ಅಷ್ಟೇ ಅಂತದು ಊರಷ್ಟು ಗಮ್ ಅನ್ನಂಗ ಅಷ್ಟು ನಮ್ನಿ ಐಟಮ್ಸ್ ಮಾಡ್ಸ್ಯಾರ. ಬರೇ ಅನ್ನ ಸಾರು ಗೋಧಿ ಹುಗ್ಗಿ ಬದ್ನೆಕಾಯಿ ಪಲ್ಯಕ ಬಡ್ದಾಡ್ತಾರ ನಮ್ಮ ಊರನ್ ಮಂದಿ. ಇನ್ನು ಇಷ್ಟು ಚಂದಾಗಿ ಅಡಿಗೆ ಮಾಡಿದ್ರ ಬಿಟ್ಟಾರ, ಹೊಟ್ಟಿ ಆಕಸ್ಮಿಕ ಇರಿಸ್ಲಿಲ್ಲ ಅಂದ್ರೆ ಇದು ಕುತ್ತಿಗೆಗೆ ಕೈ ಇಟ್ಟು ಬಾಯಾಗಾಸಿ ತುರ್ಕಿ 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 ಒಳಗಿಟ್ಕೊಳಕ್ಕೂ ಸಹಿ ಅದಾರ. ಮಕ್ಳು ಮೊಮ್ಮಕ್ಳು ಮರಿ ಮೊಮ್ಮಕ್ಳು ಮುದಿಯರು ಅವು ಎದ್ದು ಹಾಸಿಗೆಂತ ಎದ್ದು ಬರ್ಲಾರ್ದು ನಾವು ಹೊತ್ಕೊಂಬಂದಾರ ಉಣಿಸಿ ಉಣಿಸಿ ಕರ್ಕೊಂಡು ಹೋಗ್ಯಾರ ನೋಡವ. ಇನ್ನೆಲ್ಲಿ ಉಳಿಬೇಕು? ಡಬ್ರಿ ಕೆದರಿ ಕೆದರಿ ನೀಡಾಕತ್ತಿದ್ವು. ಅವು ನೀಡವರ ಉಂಡವ ಇಲ್ಲ ಮಕ್ಕ ಅಂತ ಸಪ್ಪಗಿತ್ತು. ನನಗನ್ಸೈತೆ ಅವು ಉಂಡಿರಕ್ಕಿಲ್ಲ, ಮದ್ಮಕ್ಳಿಗೂ ಏನೂ ಸಿಕ್ಕೈತೆ ಇಲ್ಲ ಅನ್ಸೈತ್ ನೋಡುವಟ್ಟ. ಅಯ್ಯ ಹೌದನ? ಏ ನಮ್ ಗೌಡ್ರು ಉಂಡಾರ ಇಲ್ಲ, ನನ್ನ ಮಗ ನನ್ನ ಸೊಸಿ ಆಮೇಲೆ ಬರ್ತೀವಂದಿದ್ವು. ಆಮೇಲೆ ಈಕಿ ಇದ್ಲಲ್ ಮಮತಾ, ಆಕಿನ್ ಕರ್ಕೊಂಡು ಬರ್ಯವ, ಆಮೇಲೆ ಅಲ್ಲಿ ಸ್ಟೇಜ್ ಮ್ಯಾಗ ಬಂದ್ಮೇಲೆ ಅಕ್ಷತೆ ಅಕ್ಕಿ ಊಟ ಮಾಡಿ ಹೋಗ್ರಿ ಅಂತ ಹೇಳಿದೆ. ಮತ್ತೆ ಅವ್ರು ಬಂದಿದ್ರೆ ಏನಿಲ್ಲ ಬಿಡವ, ಹಂಗಿದ್ರೆ ನಾನು ನೋಡ್ಲೇ ಇಲ್ಲ, ಒಳಗ ಆಗ್ಬಿಟ್ಟೆ. ನಿಮ್ ಕುಟಾಗ ಮೊದ್ಲೇ ಪಂತಿಗೆ ಬಾ ಮೊದ್ಲೇ ಪಂತಿಗೆ ಬಾ ಅಂತ ನೀವು ಹೇಳ್ಕೊಂಡು ಹೋಗ್ಬಿಟ್ರಿ, ನಾನು ಮೊದ್ಲೇ ಪಂತಿ ಕುಂತ್ಕೊಂಡು ನೋಡ್ಬಿಟ್ಟೆ. ಹಂಗ ನನಗೆ ಅಷ್ಟು ಲಕ್ಷಣ ಇಲ್ಲ, ಏನ್ ಮಾಡ್ಯಾರ ಏನ. ಯವ್ವ ಲಕ್ಷ್ಮಕ್ಕ ಜಗ್ಗಿ ಗದ್ಲಿತ್ತವ ಯವ್ವ ಊಟಕ್ಕ. ಅಲ್ಲಿ ಅಕ್ಷತೆ ಹಾಕಲ್ ಗದ್ಲಿತ್ತ ಇಲ್ಲ ಗೊತ್ತಿಲ್ಲ, ಊಟ ಮಾಡಲ್ಲಂತೂ ತಾಟಿಗೆ ಬಡ್ದಾಡಕತ್ತಿದ್ರು. ಒಬ್ರ ಕೈಯಂಗ ಒಬ್ರು ತಾಟ್ ಕಸ್ಕೊಳಕತ್ತಾರ ಯವ್ವ. ಒಬ್ರು ಹಿಡ್ಕೊಂಡ್ರ ಅವ್ರು ಹಿಡ್ಕೊಂಡ್ರಲ್ಲ ತಾವು ತಗೊಂಡ್ ಊಟ ಮಾಡಕಂತ, ಹಂಗ ಅವ್ರ ಕೈಯಂಗ ಬರಕ್ ಬರಕ್ ಅಂತ ಕಸ್ಕೊಂತವ ಯವ್ವ ತಾಟ್ಗಳು. ಏನು ಬಡ್ದಾಡ್ತಿದ್ರವ ಯವ್ವ ಬೇಡದು. ನೀಡಾತಗ ಹಂಗ ಮೈ ಮ್ಯಾಗ ಬಿದ್ದಾವ ನೋಡ, ಅವ್ರು ಹೆಂಗ್ ಇರ್ಬೇಕು ಹಂಗ. ಮತ್ತೆ ಇಂಥ ಗದ್ದಲ್ದ ಮೊದ್ಲ ನಿನ್ ಸೊಸಿ ಮೊದ್ಲ ನಾಜುಕ್, ಏನು ಬಂದಿದ್ಲ ಏನು ಇಲ್ಲ ನೋಡವ.
ಹೌದನ? ಬರ್ಲಿಲ್ಲ ಅಂದ್ರೆ ಬೇಸತ್ ಬಿಡ, ಮನ್ಯಾಗ ಏನಾರ ಮಾಡ್ಕೊಂಡ್ ತಿನ್ವಲ್ವಾಕ. ಇಲ್ಲಿ ಬಂದು ಈಟಕ್ಕೆ ಯಾಕೆ ಬಡ್ದಾಡ್ಬೇಕು ಸುಮ್ನೆ? ಯಾವ ಲಕ್ಷ್ಮಕ್ಕ, ನಿಮ್ಮ ಮನ್ಯಾಗಂತೂ ಐತಿ, ಮಾಡ್ಕೊಂಡ್ ತಿಂತೀರಿ, ಬರ್ಲಿಕ್ರ ಬೇಸತ್ತಂತೀರಿ. ನಾವು ನಮ್ಮ ಬಾಯ್ ಯಾವಾಗ ಕಾಣ್ಬೇಕು ಹೇಳು? ನಮ್ದು ನಮ್ಮ ಗಂಡಂದು ಅದೆಲ್ಲ. ಇಂಥವ್ ಯಾರ ನಿಮ್ಮಂತ ಪುಣಾತ್ಮರು ಇದ್ದಾರ ಮಾಡಿಸಿದ್ದ ಹೋಗಿ ತಿಂದ್ ಬರೋದು. ನಾನು ತಿಂದು ನನ್ನ ಗಂಡನು ಬಂದನೇ ಇಲ್ಲ, ಮನೆಗೆ ಹೋಗಿ ಕೇಳ್ಬೇಕು. ನಾನು ನೋಡಿಲ್ಲವ ಲಕ್ಷ್ಮಕ್ಕ. ಯಾವಾಗ ಕಾಣ್ಬೇಕು ಪಾಪ ನನ್ನ ಗಂಡನು ಕೇಳ್ತೀನಿ. ಇದ ಹೊತ್ನಾಗ ತಿಂದರ ಒಟ್ಟು ತಿಂತಿತ್ತು. ಮನೆಗೆ ಒಯ್ಯನ ಅನ್ಕೊಂಡ್ರೆ ನನ್ನ ಮಕ್ಳು ಇದು ಯಾರು ಸಣ್ಣ ಕರ್ಕೊಂಬರೋಣ ಅಂದ್ರೆ ಇಲ್ಲಿ ಫಂಕ್ಷನ್ ಮಾಡೋ ಮುಂದೆ ಸುಮ್ಮನೆ ಕಿರಿಕಿರಿ ಮಾಡ್ತಾವು, ಆಮೇಲೆ ಬರ್ತಾ ಬಿಡು ನನ್ನ ಗಂಡ ಕೊಟ್ಟಾಗ ಅಂತ ಬಿಟ್ಟಿದ್ದೆ. ಏನು ಕರ್ಕೊಂಬಂದು ಉಣಸ್ಯಾನ ಬಿಟ್ಟನ ಗೊತ್ತಿಲ್ಲ. ಆಮೇಲೆ ನನಗೆ ಉಳಿದ್ರೆ ಒಟ್ಟು ಒಯ್ಬೇಕಂತ ಗಿಂಡಿ ಪಂಡಿ ಎಲ್ಲ ಹಿಡ್ಕೊಂಡು ಬಂದ್ಬಿಟ್ಟಿದ್ದೆ. ಅಲ್ಲಿ ಇಟ್ಟಿದ್ನಿ ಮನ್ಯಾಗ, ಅವ್ರ ಮನ್ಯಾಗ ಹಿಂದೆ ಹಿತ್ತಲ್ದಾಗ. ಮತ್ತೆ ಉಳಿಲಿಲ್ಲವ, ಹೋಗಿ ವಾಪಸ್ ಮನ್ಯಾಗ ಖಾಲಿ ಬಿಟ್ಟು ಬಂದೆ. ಹುಡುಗರು ಇದ್ದಿದ್ದಿಲ್ಲ, ಅವ್ರ ಅಪ್ಪನ ಕುಟ್ಟಿಗೆಲ್ಲ ಹೊರಗೆ ಹೋಗಿದ್ದು. ಕೇಳ್ಯಾರ ಕೇಳ್ಬೇಕಂದ್ರೆ ನನಗೇನು ಔಷಧಿ ಎಷ್ಟಕ್ಕೊಂದು ಮಾಡಿದ್ರಲ್ಲ, ಒಯ್ದ್ರ ಹುಡುಗರು ತಿಂತಾವು ಅಂತ ಭಾಳ ಇತ್ತು. ಅವ ಉಳ್ದಿಲ್ಲ ಯವ್ವ, ಏನು ಉಳ್ದಲ್ಲ ನೋಡು, ಅದೆಂತ ಪರಿಮಂದೆ ಯವ್ವ. ಹೋಲ್ ಬಿಡ್ಲೆ, ಈ ನಮ್ಮ ಊರಾಗ ರೇಣವನ್ ಮಗಂದರ ಮದಿ ಇಷ್ಟು ಜೋರಾತಲ್ಲ, ಮಂದಿ ಎಷ್ಟು ದಿವಸ ಆದ್ರೂ ನೆನ್ಸಂಗ ರೇಣವ ಮಗನ್ ಮದಿ ಚಲೋ ಮಾಡಿದ್ಲು, ಅಡಿಗೆ ಇಷ್ಟು ಮಾಡಿಸಿದ್ಲು ಅನ್ನಂಗಾರ ಮಾಡಿದ್ಲಲ್ ಬಿಡು. ಆಕೆ ನೋಡಿ ಮತ್ತೆ ಮುಂದೆ ಎಲ್ಲಾರು ಮಾಡ್ತಾರೆ ಆತಲ್ ಬಿಡು. ಎಲ್ಲಾರು ಇಷ್ಟ ಚಲೋ ಚಲೋ ಊಟ ಮಾಡಿದ್ರು ಖುಷಿ ಪಟ್ಟರಲ್ಲ, ಅಷ್ಟಲ್ಲ ಎಲ್ಲರಿಗೂ ಬೇಕಾಗಿರೋದು. ಅಯ್ಯ ನೀನೊಳೆ ರೇಣವ ಎಲ್ ಮಸ, ರೇಣವ ಒಂದ್ ಗಂಡ, ರೇಣವ ಒಂದ್ ಮಗ, ಅವ್ರು ಮಾಡಿದ್ದಕ್ಕೆ ಮದುವೆ ಇಷ್ಟು ಊಟ ಮಂದಿ. ಆಕಿ ನೋಡ್ದೇನೆ ಬೀಗ್ರ ಮತ್ ಕಟ್ಕೊಂಡು ಗುಡಿಯ ತಾಳಿ ಕಟ್ಕೊಂಡ್ ಬಂದ್ ಬರೋದಂತ ನಿಂತಿದ್ರು. ಅವು ಬೀಗ್ರು ನೋಡ್ದೇನೆ ಎದ್ದು ಓಡಾಡಕ್ ಬೇಸರ ಮಾಡ್ಕೊಂತಾವ. ಅಯ್ಯೋ ಅವೆಂತ ದರಿದ್ರಗಳದವ ಅಯ್ಯೋ, ಇವೇನ್ ಬಾಳೆ ಮಾಡ್ತಾವ ಏನ್, ಅವೇನ್ ಅಲ್ಲಿ ಇರ್ತಾವ ಏನ್ ಇಲ್ಲೇ ಬಂದ್ ಜೋಡಕ ಒಂದ್ ನೋಡು. ಹೋಲ್ ಬಿಡ್ಲೆ, ಇನ್ನೊಬ್ಬರ ಮನಿಮ್ದು ನಮ್ಗೆ ಯಾಕದು ಬಾರಯ್ಯವ, ನಾನು ಮನೆಗೆ ಹೋಗ್ಬೇಕು. ನನ್ನ ಸೊಸಿ ಅವ್ಡಿ ಮಮತಾ ಒಂದೈತೆ, ಆಕಿ ಹೊಲಕ್ಕೆ ಹೋಗು ಅಂತಂದು ದಿನ ಒಟ್ಟು ಐತನ್ ಕುಟ್ಟಾಗ ಕಳ್ಸಕತ್ತಿದ್ನಿ. ಏನ್ ಮಾಡಕ ಹೋಗ್ಯಾಳ ಏನ್ ಆಕಿ ಸ್ವಲ್ಪ ವಿಚಾರ ಮಾಡ್ಲಿಲ್ಲ. ನಡಿ ಹೋಗ ನಡ್ರಿ ಮನೆಗೆ. 4 ದಿವಸ ಅಥವಾ ಮನ್ಯಾಗ ನೆಟ್ಟು ನಿಂತಿಲ್ಲ, ಮನ್ಯಾಗ ಏನು ಏನು ಹೊಸ ಬರೀ ಏನು ಗೊತ್ತಿಲ್ಲಂಗ ಬರೀ ಇಲ್ಲೇ ಸೇರ್ಕೊಂಡ್ಬಿಟ್ಟಿವಿ. ನಡ್ರಿ ಮನೆಗೆ ಹೋಗಿ ಒಂಚೂರು ನಾನಂತೂ ಮೊದ್ಲು ಮಕ್ಕೋತ್ ನಾವ ಒಟ್ಟು. ನಡೆಯವ ಲಕ್ಷ್ಮಕ್ಕ, ನಿನಗಂತೂ ಸೊಸಿ ಅದಾಳ, ನೀ ಮಕ್ಕೊಂಡ್ರು ಮಾಡಿ ನಿನಗೆ ಮುಂದೆ ತಂದು ತಾಟ್ನಾಗ ನೀರು ಕೊಡ್ತಾಳ, ಉಂಟಿದ್ದಿ ಮತ್ತೆ ಮಕ್ಕೊಂತೀವಿ. ನಮಗೆ ಯಾರು ಮಾಡ್ಬೇಕವ, ಇಲ್ಲಿ ಮಾಡ್ತೀವಿ ಮತ್ತೆ ಅಲ್ಲಿ ಕತ್ತಿ ಮತ್ತೆ ಅಲ್ಲಿ ಮಾಡ್ತಾವಲ್ಲ ಕತ್ತಿಗಳು, ಹಂಗೆ ಅಲ್ಲೇ ಹೋಗಿ ಮಾಡ್ಬೇಕು ಮತ್ತೆ ಮನ್ಯಾಗ. ಸರಿ ತೋ, ನೀವು ಹೋಗ್ಬಾ, ನಾವು ಹೋಗ್ತೀವಿ.
ಸೊಸಿ, ಯವ್ವ ರತ್ನ, ಹುಷಪ್ಪ ರತ್ನ, ಇವ ಅನ್ನೋಳು ಎಲ್ಲಿ ಲಗ್ನಕ್ಕೆ ಈಕಿ ಹೋಗಿದ್ದಾಳ ಏನ? ಮಾನ್ಯ, ರತ್ನ ಇಬ್ರು ಇದ್ದಂಗಿಲ್ಲ. ಓ ಅನ್ವಲ್ರು, ಎಲ್ಲಿ ಅಷ್ಟ್ರು ಲಗ್ನಕ್ಕೆ ಹೋಗ್ಯಾರ ಏನ? ಯಾಕೆ ಹೋಗಕ್ ಹೋಗಿದ್ರು ಮಾರ ಇವ್ರು? ಆಗ ಅವನ ಅವನ ದಳಿ ಹೊಡ್ಕೊಂಡು ಹೋಗ್ಲಿ.
ಓರಿ ಮಾವರ, ಬಂದೆ, ಹಿತ್ತಲ್ದಾಗಿದ್ದೆ ಬಂದೆ. ಹೇಳ್ರಿ ಮಾವರ.
ಯವ್ವ, ಈಕಿ ಸೊಸಿ, ಆಕಿ ಮಾನ್ಯ ಎಲ್ಲದಾಳ?
ಅಲ್ಲೇ ಇದಾಳ್ರಿ ಹಿತ್ತಲ್ದಾಗ, ಇಬ್ರು ಬಾಣೆ ತಿಕ್ಕಿ ಅರ್ವಿ ಹೋಗಕತ್ತಿದ್ವಿ.
ಹೌದಾ? ಇದು ಲಗ್ನಕ್ಕೆ ಹೋಗಿಲ್ಲ ನೀವು?
ಅಯ್ಯ ಹೊಂಟು ರೆಡಿ ಆಗಿದ್ದು ರೀ. ನಾನು ಮಾನ್ಯ ಇವ್ರು ಬರೋ ದಾರಿ ಕೇಳಕತ್ತಿದ್ವಿ. ನೀವು ಮತ್ತೆ ಹೋಗಿರಿ ಅಂತಂದು ಯಾರ ಹೇಳಿದ್ರು ಹೋಗ್ಯಾರಾಗ್ಲೇ ಅಂತಂದು. ಅದಕ್ಕೆ ಇವ್ರು ಬಂದ್ರಲ್ಲ, ಇಲ್ಲ ಅಪ್ಪ ಹೋಗ್ಯಾನ ಅವನು ಅಂತ ಅಲ್ಲೇ ಅದಾಳ, ಮತ್ತೆ ಬಡ ಬಡ ರೆಡಿ ಆಗ್ರಿ ನಾವು ಮೂರು ಮಂದಿ ಹೋಗೋಣ ಅಂತಂದು ನಮಗೆ ರೆಡಿ ಮಾಡಕ್ ಹೇಳಿ ಅವ್ರು ಹೋಗಿದ್ರಿ ಹೊರಗೆಲೆ. ಆಮೇಲೆ ಬಂದು ಏ ಬೇಡ ರೆಡಿ ಹಾಕಿ ಹೋಗ್ಬೇಡ್ರಿ, ಹೋಗೋದ್ ಬೇಡ ಅಂದ್ರು.
ಅದಕ್ಕೆ ನಾನು ಅಲ್ಲ, ಎದಕ್ಕೆ ಬೇಡ ಅಂತೀರಿ? ಮತ್ತೆ ಅತ್ತಿಯರು ಮಾವರೆಲ್ಲ ಹೋಗ್ಯಾರ, ಮತ್ತೆ ಊರನ್ ಮದ್ವಿ ಹೋಲಿಲ್ಲ ಅಂದ್ರೆ ಬೇಸ್ ಅನ್ಸಲ್ಲ. ಅದ್ರಾಗ ಅತ್ತಿ ಗೆಳತಿ ಹೆಂಗ್ ಬಿಟ್ರೆ ಬೇಸ್ ಅನ್ಸುತ್ತೆ? ಆಮೇಲೆ ನಿನ್ ಸೊಸಿ ಮಗ ಬರ್ಲಿಲ್ಲ ನೋಡವ ಅಂದ್ಗಿಂದಾರು, ಹೋಗಿ ಬಂದ್ಬಿಡಂಬಿಡ್ರಿ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು, ಅಯ್ಯೋ ಅಲ್ಲಿ ಊಟಕ್ಕೆ ಜಗಳಾಕತ್ತಾರ, ಅಲ್ಲೆಲ್ಲ ಗದ್ಲೈತೆ, ಸುಮ್ಮನೆ ಅಲ್ಲಿ ಹೋಗಿ ಅದಕ್ಕೆ ಅಸಹ್ಯ ಹಾಕಿರಿ, ಬೇಡ. ಅವು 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 ಅಪ್ಪ ಹೋಗ್ಯಾರಲ್ಲ ದೊಡ್ಡವ್ರು, ಬ್ಯಾ ಬಿಡು. ನಾನು ಮತ್ತೆ ಹೋಗ್ಬೇಕಂತ ಅನ್ಕೊಂಡೆ, ಅಲ್ಲಿ ನೋಡಿ ಎಲ್ಲಿ ಬಿಡ ಅವನು ಬೇಡ ಅಂತಂದು ಬಂದ್ಬಿಟ್ಟೆ ಅಂದ್ರು.
ಅಯ್ಯಪ್ಪ, ಹೋಗಿಲ್ಲ ಹೋಗಿಲ್ಲ, ಚಲೋ ಆತ್ ಬಿಡು. ನಾನು ಇಷ್ಟು ಕರೆದೆ, ಯಾರು ಹೊರಗೆ ಬರ್ಲಿಲ್ಲ ನೀವಿಬ್ರು. ನಾನು ಎಲ್ಲಿ ಮತ್ತೆ ಇವರು ಲಗ್ನಕ್ಕೆ ಹೋಗ್ಯಾರ ಅಂತ ಮಾಡ್ಬಿಟ್ಟಿದ್ದೆ. ಹೋಲಾರ್ದು ಬೇಸ್ ಮಾಡ್ರಿ ಸುಮ್ನಿರು.
ಯಾಕ್ರಿ ಮಾವರ, ಇವರು ಹಂಗ ಅಂದ್ರ ನೀವು ಹಂಗ ಅನ್ನಕತ್ತೀರಿ, ಯಾಕ್ರಿ ಏನಾತ?
ಯವ್ವ, ಏನ್ ಹೇಳ ಯವ್ವ, ಊರ ಅವ್ರ ಅಡ್ಸಿ ಮಕ್ಳು ಊರಾಗ ಮದುವೆ ಅಂದ್ರೆ ಒಟ್ಟು ಚಂದಾಗಿ ಪದ್ಧತಿ ನೇಮ ಅಂತ ಇರುತ್ತಿಲ್ಲ. ಏನ್ ಕಾಣಬಾರ್ದ ಕಂಡಿವಿ ಅನ್ನೋರ್ ಗೊತ್ತಿ ಅಲ್ಲ. ನೆಟ್ಟಗ್ ಲೈನಾಗಿ ಹೋದ್ರ ನೀರೇ ನೀಡ್ತಾರ, ಹೌದಿಲ್ಲ? ಎಲ್ಲರೂ ಹೋಗುತ್ತಾನ ನಮಗ್ ಮಂದಿಗೆ ಊಟ ಮಾಡ್ಲಿ ಅಂತಾನ ಮಾಡ್ಸಿರ್ತಾರ. ಅಯ್ಯ, ನಾ ಮುಂದ ನೀ ಮುಂದ ತಾಟ ಹೆಂಗ ಬರ ಬರ ಕೈಯನ್ ಕಸ್ಕೊಳ್ಳೋದು. ಅಯ್ಯ, ಮಾಡ್ತಾವ ಅಂತ ಪರಿ ಮಾಡ್ತಾವ, ಸಿಕ್ಕತ್ತೆ ಸಿಗಿಲ್ಲ, ಮತ್ ನಮ್ಗೆ ಎಲ್ಲಿ ಖಾಲಿ ಆಗತ್ತೆ ಸಿಗಲ್ಲ ಅಂತ. ಅದ್ರಾಗ ಹಂಗ ಹೊಡೆದಾಟ ಹೆಣ್ಮಕ್ಳು ಏಯಪ್ಪ ಮೈ ಮೇಲೆ ಬೂತಿಲ್ಲ ಅಂತವು, ಇವು ಗಂಡ್ಮಕ್ಳು ಏ ಯವ್ವ ಸರ್ಕಾರ ಎತ್ತಾಗ ನಾವು ನಡೆಸ್ಕೋತೀವಿ ಅಂತ ಇವು ಅಂತವು. ಅದ್ರಾಗ ಅವ್ರ ಗಂಡ್ಮಕ್ಳು ಬೇರೆ ಹೆಣ್ಮಕ್ಳು ಬೇರೆ ಮಾಡಿಸ್ಬೇಕ ಅಲ್ಲ. ಪಾಪ ಅವ್ರಿಗಾರ ಏನ್ ಗೊತ್ತ ಈ ನಮ್ನಿ ಈ ಊರಾಗ ಎಲ್ಲರೂ ಹೋಗವ ಅಂತಂದು. ಮುದ್ಯಾರ್ಲಿಂದ ಹಿಡಿದು ಅವು ಅವು ಸಣ್ಣ ಸಣ್ಣ ಕೂಸ್ ಬಗ್ಲಾಗ ಇಟ್ಕೊಳ್ತಿರ್ತಾವಲ್ಲ, ಅವನು ಸತ್ಯಕ್ಕ ಕರ್ಕೊಂಬಂದಾರ ನೋಡವ ತಿನ್ಸಾಕ. ಏನಿದ್ದಾರವ ಇವ, ಅವಕ್ಕ ಕೈಯಾಗೊಂದು ಕೆಳಗ ಮುಂದೊಂದು ಹಿಡ್ಕೊಂಡಿರ್ತದ ಒಂದ್ ಹುಡುಗ, ಮತ್ ಬಗ್ಲಾಗ ಒಂದು ಹಾಕಿದೊಂದು, ಒಬ್ಬೊಬ್ರ ಕೈಯಾಗ ನಾಕ್ ನಾಕ್ ತಾಟ ನೋಡು. ಇನ್ನೇನವ ಇವ ನಮ್ಗೆ ಆಮೇಲೆ ಬಾಯಿ ಬಂದಂಗ ಬೈತವು. ಒಬ್ರ ಮ್ಯಾಗ ಒಬ್ರು ಬಿದ್ದು ಗಂಡ್ಮಕ್ಳು ಹೊಡೆದಾಟ ಅಲ್ಲಿ ನೋಡ್ಬೇಕಲ್ಲಿ. ಅದಕ್ಕ ಇವು ನಾವು ನಾವು ಹೋಗೋದ್ ಬೇಸಿಲ್ಲ, ಮತ್ತೆ ಎಲ್ಲಿ ಊರ್ ಹೋಗಿ ಏನ ಅಂತ ಅದಕ್ಕ ಅನ್ಕೊಂಡೆ. ನನ್ನ ಮಗ ಚಲೋ ಕೆಲಸ ಮಾಡ್ಯಾನ, ಗೋಲಾರ್ ಬೇಸ್ ಮಾಡ್ರಿ ಸುಮ್ನಿರು.
ಹೌದ್ರಿ ಮಾವರ, ಹಂಗ್ ಮಾಡಿದ್ರನ್ರಿ? ಅದಕ್ಕ ಇವ್ರು ಬೇಡ ಅಂದ್ರ. ಹೋಲ್ಬಿಡ್ರಿ. ಮತ್ತೆ ನೀವು ಊಟ ಮಾಡಿರಿ ಇಲ್ಲ ಮತ್ತೆ?
ಏ, ಈಕಿ ರೇಣಕರ್ ಗಂಡ ಈತ ಚೆನ್ನಪ್ಪ ಇದ್ನಲ್ಲ, ಇವ್ರು ಮೊದ್ಲ ಅಲ್ಲಿ ನಾನು ನಿಂತಿದ್ದೆ. ಮೊದ್ಲೇ ಪಂಕ್ತಿ ಸಾಯ್ತು ಅಲ್ಲಿ ನಿಮ್ಮ ಅತ್ತಿದ್ಲವ, ನಿಮ್ಮ ಅತ್ತಿ ಅವರೆಲ್ಲ ಗೆಳತಿಯರು ಮೊದ್ಲೇ ಪಂಕ್ತಿ ಕುಂತಿದ್ರು. ನಾನು ಅನ್ಕೊಂಡೆ, ಬಾಬಾ ನಾನು ಹೆಂಡ್ತಿ ಮೊದ್ಲೇ ಪಂಕ್ತಿಗೆ ಕುಂತು ಉಣಾಕತ್ತಾಳ ಅಂತಂದು. ಆಮೇಲೆ ಮುಗಿದ್ಮ್ಯಾಗ ಹಂಗ ಕರ್ದ ಬಿಟ್ಟಾತ, ಬರ್ರಿ ಗೌಡ್ರ ಉಣು ಬರ್ರಿ ಅಂತಂದ್ ಹಂಗ ಎರಡನೇ ಪಂಕ್ತಿ ಸಾಕ್ಸಿದ್ರಲ್ಲ, ಅವಾಗ ಉಂಡೆ. ಉಂಡು ಹೊರಗೆ ಬಂದ್ ನೋಡ್ತೀನಿ, ಆ ನಮ್ನಿ ಗದ್ಲು ಶುರುವಾಗೇ ಬಿಡ್ತು. ಯವ್ವ ಯವ್ವ, ಅದಕ್ಕೆ ಮತ್ತೆ ಹಂಗ ಅನ್ಕೊಂಡು ಇವರೆಲ್ಲ ಹೋಗಿಗಾರ ಅನ್ಕೊಂಡ್ ಬಂದೆ. ಪುಣ್ಯ ಹೋಗಿಲ್ಲಲ್ಲ, ಚಲೋ ಆತ್ ಬಿಡು.
ಹುಷಪ್ಪ, ಯವ್ವ ಯವ್ವ ಯವ್ವ, ಸಾಕಾತವ ಯವ್ವ. ರೀ, ಬಂದಿದ್ರೇನ್ ನೀವು ಲಗ್ನಕ್ಕ? ರತ್ನ, ನೀವು ಬಂದಿದ್ರೇನ ಲಗ್ನಕ್ಕ?
ಅಗ ನಿನ್ನ ಮಂಜಳಾಗ್ಲಿ ದಳಿ ಹೊಡ್ಕೊಂಡು ಹೋಗ್ಲಿ, ಯಾಪ್ರಿ ಮಂದಿ ಅವನವನ ಜಗಳ ದೂಕೇಟ, ಅಯ್ಯಯ್ಯಪ್ಪ ಬ್ಯಾಡದ. ನಾನು ಎಣೆ ಪಂಕ್ತಿಗೆ ಊಟ ಮುಗಿಸ್ ಬಂದೆ. ತಗೋ ಶುರುವಾತ್ ನೋಡು, ಹೊಲ್ದಾಗ ಕೆಲಸ ಮಾಡೋರು ಪಾಡೋರು ಎಲ್ಲರೂ ಮುಂಜಾನೆ ಬಡ ಬಡ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಟ್ರ. ಮಧ್ಯಾಹ್ನ ಕರೆಕ್ಟ್ ಊಟದ ಹೊತ್ತಿಗೆ ಶುರುವಾತು ಊಟ, ಊಟದ ಹೊತ್ತಿಗೆ ಬಂದ್ಬಿಟ್ರು. ತಗೋ ಅವನವನ ಜಗಳ ಅಂದ್ರೆ ಜಗಳ, ಹೊಟ್ಟೆ ಹಸ್ಕೊಂಡ್ಬಿಟ್ಟವು, ಊಟಕ್ಕೆ ತಾಟ್ ಸಿಗುವಲ್ಲು. ಏ ನೀನು ಅದ್ಯಾ ಮದಿ ಅವನವನ ಸಾಕಾಗೊತ್ತು. ನಾ ಉಂಡೆ, ಇವ್ರು ಹೋಗಿಲ್ಲ ಪುಣ್ಯ.
ಹೌದ್ರೆ, ಹೊರಗೆ ಅಷ್ಟ್ ಜಗಳ ಆತ? ಯಾ, ನಾವು ಮೊದ್ಲೇ ಪಂಕ್ತಿ ಕುಂತ್ವಲ್ಲ, ನಮ್ಗೆ ಗೊತ್ತಾಗಿಲ್ಲ. ಆಮೇಲೆ ಒಳಗೆ ಹೋಗ್ಬಿಟ್ವಿ. ಇವು ರತ್ನ ಮಾನ್ಯ, ನೀವು ಬಂದಿಲ್ಲ ನಾವು ಹಂಗಿದ್ರ? ಏ ಇಲ್ರಿ, ನಿಮ್ಮ ಮಗ ಮತ್ತು ಅವ್ರ ಮಗ ಗೆಳೆಯರಲ್ಲ, ಆಫೀಸಿಗೆ ಅರ್ಧಕ್ಕಲ್ಲಿ ಹಾಕಿ ಬಂದಿದ್ರು ಮದ್ವೆ ಕರ್ಕೊಂಡು ಹೋಗೋಣ ಅಂತೇಳಿ. ಅಲ್ಲಿ ಜಗ್ಗಿ ಗದ್ಲಿರೋದಕ್ಕೆ ಬ್ಯಾಬಿಡು ಅಂತಂದು ವಾಪಸ್ ಅವ್ರ ಆಫೀಸಿಗೆ ಹೋದ್ರು. ನಾವು ಸಜ್ಜಾಗಿದ್ದೀವ್ರಿ. ಅಲ್ಲಿ ಹಿಂಗೈತಿ ಬ್ಯಾಡ ಬಂದ್ಬಿಟ್ರು, ನಾವು ಬಿಟ್ಬಿಟ್ವಿ. ಹೌದನ? ಹೋಲ್ ಬಿಡವ, ಮತ್ತಲ್ಲ ಅಂತ ಗದ್ಲದಾಗ ಎಲ್ಲಿ ನೂಕ್ಯಾಟ ಪ್ಯಾಕೆಟ್ ಅಂದ್ಲ ಬಿಡು ವಿಜ್ಜಿ. ಬರೇ ನಾನು ಹಂಗ ದೂಕ್ಯಾಡಿರ್ತಾರ ಅಲ್ಲ, ತಾಟ್ ಕಸ್ಕೊಂಡ್ರ ಒಬ್ರ ಕೈಯಿಂದ ಒಬ್ರ ಅಂದ್ಲ. ಅವ್ರು ಹೊಡೆದಾಡ್ರ ಅಂತ ಗೊತ್ತಿಲ್ಲ ಬಿಡು. ಈ ನಮ್ನಿ ಮಾಡ್ತಾರ ಎಲ್ಲರ ಮಂದಿ ಮಧ್ಯೆ ಅಸಹ್ಯ. ಏನ್ ಜನನಪ್ಪ. ಹೋಲ್ ಬಿಡವ. ಯವ್ವ, ಮೊದಲ ಒಂದಿಷ್ಟು ನೀರ್ ಕಾಸವ, ಸಾಕ್ ಸಾಕಾಗೈತೆ. ಬಡ ಬಡ ಒಂದಿಷ್ಟು ಬಿಸಿ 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 ಜಳಕ ಮಾಡಿ ಮಕ್ಕೊಂಡ್ ಬಿಡ್ತೀನಿ ನೋಡು. 4-5 ದಿವಸ ದನ ಮಾಡ್ಬಿಟ್ಟೈತೆ ಅವ್ರ ಲಗ್ನದಾಗ ಅಡ್ಡಾಡಿ ಮಾಡಿ. ನನ್ನ ಒಂಚೂರು ಎಬಸ್ಬಾರ್ದು ನೋಡವ, ನಾನು ಸ್ವಲ್ಪ ಸಾಕ್ ಸಾಕಾಗೈತೆ. ನಡಿ ಜಲ್ದಿ ಒಂಚೂರು ಬಿಸಿನೀರು ಹಾಕ್ತೀನಿ ಬಚ್ಚಲಕ್ಕೆ.